ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ three sixty five D news. Chadchan ಪಟ್ಟಣದಲ್ಲಿ ಸಿಲಿಂಡರ್ ಸೋರಿಕೆಯಿಂದ ಬೆಂಕಿ. ಚಡಚಣ ಪಟ್ಟಣದ ತಳವಾರ ಓಣಿಯಲ್ಲಿ ರಾಮಚಂದ್ರ ಹಟ್ಟಿ ಎಂಬವರ ಮನೆಯಲ್ಲಿ ಅಡಿಗೆ ಸಿಲಿಂಡರ್ ಸೋರಿಕೆಯಿಂದಾಗಿ ಬೆಂಕಿ ಹೊತ್ತಿ ಅಪಾರ ಪ್ರಮಾಣದ ವಸ್ತುಗಳು ಹಾನಿಯಾಗಿವೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಸ್ಥಳೀಯರ ಸಹಾಯದಿಂದ ಬೆಂಕಿಯನ್ನು ನಂದಿಸಲಾಗಿದೆ. ಈ ಘಟನೆ ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ನೋಡ್ತಾ ಇರಿ three sixty five D news.
ಹೆಸರಿ ತಾಲೂಕ ಇದು. ಚಡಚಣ ತಾಲೂಕನು ಜಾಸ್ತಿ ಅದ, ಆದ್ರೆ ಏನು ಸವಲತ್ತು ಇಲ್ಲ ಇಲ್ಲಿ. ಕೋರ್ಟ್ ಬರ್ತಾವ, ಕೋರ್ಟ್ ಇಲ್ಲ, ಏನಿಲ್ಲ.
ನೀ ಏನ್ ಮಾಡೋ ಇದು? ನಾ ಇದೇ ಪ್ರಸಂಗ ನಾಳೆಗೆ ಸಂಗ ಉಳಿ ಹತ್ತಿರ ನಮ್ಮ ಸಂಗೀತ ಮನೆಗೆ.
ಯಾವ ಹಂಗಿಲ್ರಿ. ಮನಿ ಮನಿ ಸುಟ್ಟೋಯ್ತಲ್ರಿ.